ನಮಸ್ಕಾರ, ನನ್ನ ಹೆಸರು ನಮನ್, ಇವಳು ನನ್ನ ತಂಗಿ.
ನನ್ನ ಹೆಸರು ನೈಷದ.
ನಾವಿಬ್ರು ಇವತ್ತು ಸೇರ್ಕೊಂಡು masala papad chat ಮಾಡ್ತಾ ಇದ್ದೀವಿ. ಬನ್ನಿ ಹೆಂಗ್ ಮಾಡೋದು ಅಂತ ನೋಡೋಣ. ಮಸಾಲ ಪಾಪಡ್ ಚಾಟ್ಗೆ ಏನೇನು ಮಾಡಬೇಕು ಅಂತ, ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. masala papad chat ಮಾಡಬೇಕು ಅಂದರೆ ಪಾಪಡ್ ಇಲ್ಲದೆ ಆಗುತ್ತಾ? ನೋಡಿ, ನಾವು ಫಸ್ಟ್ ನೋಡ್ತಾ ಇರೋದು ಪಾಪಡ್.
ಈರುಳ್ಳಿ, ಟೊಮೊಟೊ, ದಾಳಿಂಬೆ, ಮಿಕ್ಸ್ಚರ್,
ಉಪ್ಪು, ಚಾಟ್ ಮಸಾಲ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಸೋಸು. masala papad ಚಾಟ್ಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ಬನ್ನಿ ನೋಡೋಣ. masala papad chat ಮಾಡಬೇಕು ಅಂದರೆ ಪಾಪಡ್ ಇಲ್ಲದೆ ಆಗುತ್ತಾ? ಫಸ್ಟ್ ನಾವು ನೋಡ್ತಾ ಇರೋದು ಪಾಪಡ್.
ಈರುಳ್ಳಿ, ಟೊಮಾಟೊ, ದಾಳಿಂಬೆ, ಮಿಕ್ಸ್ಚರ್,
1 ಚಮಚ ಉಪ್ಪು, 1 ಚಮಚ ಚಾಟ್ ಮಸಾಲ, 1 ಚಮಚ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಸಾಸ್. ಬನ್ನಿ ಹಂಗಂದ್ರೆ ಏನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಖಾರ ಚಟ್ನಿ, ಈಗ ಸ್ವೀಟ್ ಚಟ್ನಿ,
ಹೆಚ್ಕೊಂಡಿರೋ ಈರುಳ್ಳಿ,
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಚಾಟ್ ಮಸಾಲ ಹಾಕೋಣ.
ಮೆಣಸಿನ್ಕಾಯಿ ಹಾಕೋಣ. ಸಾಸ್ ಹಾಕೋಣ.
ಮಿಕ್ಸ್ಚರ್ ಹಾಕೊಳ್ತಾ ಇದ್ದೀನಿ. ದಾಳಿಂಬೆ ಹಾಕೊಳ್ತಾ ಇದ್ದೀನಿ.
ಕೊನೆಯದಾಗಿ ಗಾರ್ನಿಷ್ ಮಾಡ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ತಂಗಿ ನೋಡು, ಎಷ್ಟು ಚೆನ್ನಾಗಿದೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಬಾ ತಿನ್ನೋಣ.
ಬಾ ಮತ್ತೆ ತಿನ್ನೋಣ.
ನಾವು ಹೇಗೆ ಮಾಡ್ಕೊಂಡ್ವಿ ಅಂತ ನೋಡಿದ್ರಲ್ವ ನೀವು? ಹಾಗೆ ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.